ನಾನು ಕೆಪಿಸಿಎಲ್ ಆಸ್ಪಿರೆಂಟು, AE civil ಆಗಿದೆ ನಮ್ಮದು. ನಾವೆಲ್ಲ ಏನು ಅಂದ್ಕೊಂಡಿದ್ವಿ, ಇದು ಪ್ರೊವಿಷನಲ್ ಲಿಸ್ಟ್ ಎಲ್ಲ ಬಿಟ್ಟಿದ ಮೇಲೆ ನಮ್ಮದು ಇನ್ನು ನಾವು ಇನ್ನು ಆಗಿದ್ದೀವಿ ಕೆಪಿಸಿಎಲ್ ಅಂತ ಹೇಳ್ಬಿಟ್ಟು ಇರೋ ಜಾಬ್ನೆಲ್ಲ ನಾವು ಕ್ವಿಟ್ ಮಾಡಿದ್ದೀವಿ ಆಲ್ರೆಡಿ. ಕ್ವಿಟ್ ಮಾಡಿ ಸಫರ್ ಆಗ್ತಾ ಇದೀವಿ. ಇವ್ರು ಇಷ್ಟು ಡಿಲೇ ಮಾಡ್ತಾರೆ ಅಂತ ನಮ್ಗೆ ಐಡಿಯಾ ಕೂಡ ಇರಲಿಲ್ಲ. ಈವನ್ ಈ ಆರ್ಡರ್ ಕಾಪಿನ ವಿತಿನ್ ಒನ್ ವೀಕಲ್ಲಿ ಅವ್ರು ನಮಗೆ ಹ್ಯಾಂಡ್ ಓವರ್ ಮಾಡಬೇಕು, ಆ ಥರ ಏನು ಪ್ರೊಸೀಜರ್ ಇದೆ ಅದನ್ನು ಬೇಗ ಬೇಗ ಮುಗಿಸ್ಕೊಡ್ಬೇಕಂತ ಗೌರವ್ ಗುಪ್ತ ಸರ್ ಹತ್ರ ನಾವು ಕೇಳ್ಕೊತೀವಿ. ಫರ್ದರ್ ಆಗಿ ಮಕ್ಕಳನ್ನೆಲ್ಲ ಕರ್ಕೊಂಡು ನಾವು ಪ್ರತಿದಿನ ಕೆಪಿಸಿಎಲ್ ಆಫೀಸಿಗೆ ಅಲ್ದಾಡ್ತಾನೆ ಇದ್ದೀವಿ. ಏನು ನಮಗೆ ಇಂಪ್ಲಿಮೆಂಟ್ ಅಂತ ಕಾಣಿಸ್ತಾ ಇಲ್ಲ. ಯಾವುದೇ ಏನಿದ್ರೂ ಕೂಡ ಅವ್ರು ಅದನ್ನು ಬೇಗ ಬೇಗ ಕ್ಲಿಯರ್ ಮಾಡಿಕೊಂಡು ಅವ್ರ ಸೈಡಿಂದ ಏನು ಕ್ಲಿಯರ್ ಮಾಡ್ಕೊಳ್ಳಿದೆ ಅದು ಮಾಡಿಕೊಂಡು ನಮಗೆ ಸಿಗಬೇಕಾಗಿರೋದು ನಮಗೆ ಸಿಗಲಿ. ಅದು ಕೆಪಿಸಿಎಲ್ ಆಸ್ಪಿರೆಂಟ್ಸ್ಗೆ ಸಿಗಬೇಕಾದ್ರೆ 622 ಪೋಸ್ಟ್ ಏನಿದೆ ಅಲ್ಲ ಅದನ್ನಾಗಲಿ, ಉಳಿದಿರೋದು ಏನಿದೆ ಅವರು ಅದು ಕ್ರಿಯೇಟ್ ಆಗಿರೋದು ಅದನ್ನು ಅವರು ಸಾರ್ಟ್ ಔಟ್ ಮಾಡ್ಕೊಳ್ಳಿ ಅಂತ ನಾವು ಕೇಳ್ಕೊತೀವಿ. ಫರ್ದರ್ ಆಗಿ ನಮಗೆ ಬೇಕಾಗಿರೋದು 622 ಪೋಸ್ಟಿಗೆ ಅವರಷ್ಟು ಜನಕ್ಕೂ ಅಪಾಯಿಂಟ್ಮೆಂಟ್ ಲೆಟರ್ ಬೇಕು ಅಂತ ನಾವು ಕೇಳ್ಕೊತಿದ್ವಿ. ನಾವು ಪದೇ ಪದೇ ಬಂದು ನಿಮ್ಮ ಹತ್ರ ಕೇಳ್ಕೊಳಕ್ ಆಗಲ್ಲ, ಬಂದು ನಿಂತ್ಕೋತೀವಿ, ನಾವು ಒಳಗಡೆ ಬಿಡಲ್ಲ, ಅದಾಗಲ್ಲ ಇದಾಗಲ್ಲ ಅಂತಂದಾಗೆ ಎಷ್ಟು ಡಿಪ್ರೆಷನ್ ಹೋಗ್ತಿದೆ ನಮಗೆ ಗೊತ್ತು. ಮನೆಯಲ್ಲಿ ನಮ್ಗೆ ಹೇಳಕ್ ಆಗ್ತಾ ಇಲ್ಲ, ಇವಾಗ ಇರೋ ಕೆಲಸ ಬಿಟ್ಟು ಕೂತ್ಕೊಂಡಿದ್ದೀರಾ, ಇದನ್ನು ಆಗ್ತಾ ಇಲ್ಲ, ಏನ್ ಮಾಡ್ತಿದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಇದಕ್ಕೆ ಆನ್ಸರೇಬಲ್ ಏನ್ ಹೇಳೋದು ನಾವು? ನಮ್ಗೆ ಇದಕ್ಕೆ ಬೇಗ ಸೊಲ್ಯೂಷನ್ ಬೇಕು ಅಂತ ಮಾತ್ರ ನಾವು ಕೇಳ್ತೀವಿ. ಅವ್ರಿಗೆ ಪ್ರೆಷರೈಸ್ ಮಾಡೋದು ಕೂಡ ನಾವು ಇದಕ್ಕೋಸ್ಕರನೇ. ಇಷ್ಟು ಜನ ನಾವು ಎಲ್ಲೆಲ್ಲಿಂದ ಬಂದಿದ್ದೀವಿ, ನಾವು ರಾಯಚೂರಿಂದ ಬಂದಿದ್ದೀವಿ, ಸಿರುಗುಪ್ಪಯಿಂದ ಬಂದಿದ್ದೀವಿ, ಬಳ್ಳಾರಿಯಿಂದ ಬಂದಿದ್ದೀವಿ. ಪ್ರತಿ ದಿವಸನೂ ಅಷ್ಟು ಜನನು ನಾವು ಅಲ್ಲಿಂದ ಬಂದು ಇಲ್ಲಿ ಕೇಳ್ತಿದ್ದೀವಿ ಅಂದ್ರೆ ಸರಿಯಾಗಿ ರೆಸ್ಪಾನ್ಸ್ ಸಿಗ್ತಿಲ್ಲ ಅಂದ್ರೆ ಯಾವ ರೀತಿ ನಾವು ಇದು ಮಾಡಬೇಕು, ಯಾವ ಕನ್ಸಿಡರೇಷನ್ ನಾವು ಏನಂತ ತಗೊಂಡು ಹೋಗೋದು? ನಮ್ಗೆ ಇದಕ್ಕೆ ಆನ್ಸರ್ ಬೇಕು. ನಾವು ಹಂಗಾಗಿ ಇವತ್ತು ನಮಗೆ ಇದಕ್ಕೆ ಏನಿದೆ ಅಲ್ಲ ಸೊಲ್ಯೂಷನ್ ಸಿಗೋವರೆಗೂ ನಾವು ಇಲ್ಲಿಂದ ಜಾಗ ಖಾಲಿ ಮಾಡಲ್ಲ.